Hello friends, welcome welcome back to my YouTube channel. So ಇವತ್ತಿನ ವಿಡಿಯೋ ಒಳಗ ನಿಮ್ಮೆಲ್ಲರ ಪ್ರಶ್ನೆಗಳಿಗೆ ಉತ್ತರ ಕೊಡ್ತೇನೆ. ಆ ಸೊ ಇದೊಂದು ಕ್ವಶನ್ ಆನ್ಸರ್ ವಿಡಿಯೋ ಆಗಿರ್ತದ. ಈ ವಾರದ ಎಲ್ಲಾ ಕ್ವಶನ್ಸ್ಗಳನ್ನು ಆನ್ಸರ್ ಮಾಡ್ತೇನೆ. ಅಂಡ್ ಬಿಫೋರ್ that ನಿಮ್ಮ ಒಂದು ಪಾಸಿಟಿವ್ ಕಮೆಂಟ್ಸ್ ಇಂದ, ವಿಶಸ್ ಇಂದ ನನಗ್ ಮೋಟಿವೇಶನ್ ಮಾಡ್ತಿರುವಂತ ಎಲ್ಲಾ ಸಬ್ಸ್ಕ್ರೈಬರ್ಸ್ಗೂ ತುಂಬ ಹೃದಯದಿಂದ ಧನ್ಯವಾದಗಳು. ಅಂಡ್ ಹಂಗ ನನ್ನ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಹೇಳೋದಾದ್ರೆ, ಫಸ್ಟ್ ಟೈಮ್ ಯಾರ್ ನೋಡತ್ತೀರಿ ನನ್ನ ವಿಡಿಯೋನ ಅಂಡ್ ಇನ್ನವರೆಗೂ ಯಾರ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ ಮತ್ತ ಸಪೋರ್ಟ್ ಮಾಡ್ರಿ. ಸೊ ಫಸ್ಟ್ ಒಂದು ಕಮೆಂಟ್ ಏನೈತಂದ್ರ, N C R T science study ಮಾಡ್ಬೇಕೇನಾ ಅಂತೇಳಿ ಒಂದು ಕ್ವಶನ್ ಅದ. ಯು ಪಿ ಎಸ್ ಸಿಗೆ ನೀವು ಪ್ರಿಪೇರ್ ಆಗತ್ತೀರಿ ಅಂತಂದ್ರ science N C R Ts ಅದು ಸಿಕ್ಸ್ ಇಂದ ಟೆಂತ್ ವರ್ಗೂ ಓದೋ ಅವಶ್ಯಕತೆ ಇಲ್ಲ. ಫಿಸಿಕ್ಸ್, ಕೆಮಿಸ್ಟ್ರಿ ಇವನ್ನೆಲ್ಲ ಓದೋ ನೆಸೆಸರಿ ಇಲ್ಲ. ಬಟ್ ಲೆವೆಂತ್ ಮತ್ತು ಟ್ವೆಲ್ತ್ ಸ್ಟ್ಯಾಂಡರ್ಡ್ the last biology ಒಳಗಿನ ನಾಲ್ಕು ಲೆಸನ್ಸ್ ನೀವು ಓದಿರ ಇನಫ್ ಐತಿ. ಅಂಡ್ ಅದ್ರ ಬಗ್ಗೆನ ಲೆಸನ್ ನಂಬರ್ ಹಿಡಿದ್ ಕಸ್ ಎಲ್ಲಾನು ಒಂದು ಎನ್ ಸಿ ಆರ್ ಟಿಸ್ ಒಂದು ಸೆಪರೇಟ್ ವಿಡಿಯೋ ಒಳಗ ಕ್ಲಿಯರ್ ಆಗಿ ಎಕ್ಸ್ಪ್ಲೇನ್ ಮಾಡೇನಿ, ದಯವಿಟ್ಟು ಒಂದ್ಸಲ ನೋಡ್ರಿ. ಬಟ್ ಸ್ಟಿಲ್ ಒಂದು ನಿಮ್ ಸೈನ್ಸ್ ಬಹಳ ನಾನು ನಿಮಗ ಅರ್ಥನ ಆಗದೆ ಇರೋ ಲೆವೆಲ್ ನಿಮಗ್ ಇಷ್ಟ ಆಗ್ವಲ್ತು ಅಥವಾ ಕಷ್ಟ ಅನಿಸ್ತೈತಿ ಅಂದಾಗ ನೀವು ಸ್ವಲ್ಪ ಎನ್ ಸಿ ಆರ್ ಟಿಸ್ ನ ಸ್ಟಡಿ ಮಾಡ್ಕೋಬಹುದು. ಅದರ್ವೈಸ್ ಯು ಪಿ ಎಸ್ ಸಿಗೆ ಪರ್ಟಿಕ್ಯುಲರ್ಲಿ ಪ್ರಿಪೇರ್ ಆಗುವಂತ ವಿದ್ಯಾರ್ಥಿಗಳು ಎನ್ ಸಿ ಆರ್ ಟಿಸ್ ಎಲ್ಲಾ ಪುಸ್ತಕಗಳನ್ನ ಸೈನ್ಸ್ ಸಬ್ಜೆಕ್ಟ್ ಮೇಲೆ ಓದೋ ಒಂದು ಅವಶ್ಯಕತೆ ಇಲ್ಲ. ಮ್ಯಾಮ್, ನಾನು P U C student, next ನಾನು ಬಿ ಎಸ್ ಸಿ ಜಾಯಿನ್ ಆಗ್ಬೇಕು ಅನ್ಕೊಂಡಿದೀನಿ, ಅದರ ಜೊತೆಗೆ ನಾನು U P S C preparation ಮಾಡ್ತಾ ಇದ್ದೀನಿ ಅಂತ ಹೇಳಿ. ಎಸ್, ಬೆಸ್ಟ್ ಐಡಿಯಾ ಇದೆ. ಸೊ ಒಳ್ಳೇದಾಗ್ಲಿ, all the very best. Totally ಎಷ್ಟು ಎನ್ ಸಿ ಆರ್ ಟಿಸ್ ಅದಾವು ಅಂತೇಳಿ ಒಂದ್ ಕಮೆಂಟ್ ಅದ. Thirty five plus N C R T ಪುಸ್ತಕಗಳದಾವು. But ಅದ್ರೊಳಗೆ ಎಲ್ಲಾ ಪುಸ್ತಕಗಳನ್ನ ಓದೋ ಅವಶ್ಯಕತೆ ಇಲ್ಲ. ಒಂದಷ್ಟು ಪುಸ್ತಕಗಳನ್ನ ನೀವು ಸ್ಕಿಪ್ ಮಾಡ್ಕೋಬಹುದು. ಅಂಡ್ ಅದ್ರ ಬಗ್ಗೆ ನಾ ಡೀಟೇಲ್ಡ್ ವಿಡಿಯೋ ಒಳಗ ಎನ್ ಸಿ ಆರ್ ಟಿಸ್ ಮೇಲೆ ಎರಡು ಮೂರ್ ವಿಡಿಯೋ ಮಾಡೀನಿ, ದಯವಿಟ್ಟು ಒಂದ್ಸಲ ಚೆಕ್ ಮಾಡ್ರಿ. ಅಂಡ್ ಒಂದೊಂದ್ಸಲ ನಿಮ್ಗೆ ಅನಿಸ್ತಿರ್ಬೋದು ಏನು ಕಮೆಂಟ್ಸ್ ಗೆ ರಿಪ್ಲೈ ಮಾಡಂಗಿಲ್ಲ ಅಂತ ಹೇಳಿ. ಆ ಎರಡ್ ರೀಸನ್ಗೆ, ಒಂದು ನೀವು ಕ್ವಶನ್ಸ್ ಇಂಪಾರ್ಟೆಂಟ್ ಇದ್ದು ಅಂದ್ರೆ ಅದನ್ನ ಎವ್ರಿ ಸಂಡೇ ಕ್ವಶನ್ ಆನ್ಸರ್ ಒಳಗ್ ನಾ ಕ್ಲಿಯರ್ ಮಾಡಿರ್ತೀನಿ. ಇನ್ನೊಂದಷ್ಟು ನಿಮ್ ಕ್ವಶನ್ ಹೆಂಗಿರ್ತಾವ ಅಂದ್ರೆ ಆಲ್ರೆಡಿ ಅದ್ರ ಮೇಲೆ ನಾ ಎರಡು ಮೂರು ವಿಡಿಯೋಸ್ ಆಲ್ರೆಡಿ ಮಾಡಿರ್ತೇನಿ. ಸೇಮ್ ಅಗೇನ್ ಅದ ಸೇಮ್ ಕ್ವಶನ್ ಬರ್ತೈತಿ, ಹಿಂಗಾಗಿ ನಾ ರೆಸ್ಪಾನ್ಸ್ ಮಾಡಿರಂಗಿಲ್ಲ, ಸಪ್ರೇಟ್ ವಿಡಿಯೋ ಮಾಡಂಗಿಲ್ಲ. Because ಒಂದೇ ಟಾಪಿಕ್ ಮೇಲೆ ಆಲ್ರೆಡಿ ಎರಡ್ ಮೂರ್ ವಿಡಿಯೋ ಇದ್ದಾಗ ಮತ್ತೆ ವಿಡಿಯೋ ಮಾಡಕ ಆಗಂಗಿಲ್ಲ. ಸೊ ದಯವಿಟ್ಟು ಒಂದ್ಸಲ ಏನೋ ಕ್ವಶನ್ಸ್ ನಿಮ್ ಮೈಂಡ್ ಒಳಗ ಅರೈಸ್ ಆಗಿದ್ದು ಅಂದ್ರೆ ಫಸ್ಟ್ ಚಾನಲ್ಗೆ ವಿಸಿಟ್ ಕೊಡ್ರಿ. ಅಲ್ಲಿ ಏನಾರ ನಿಮ್ಗ ಸಿಕ್ಕಿಲ್ಲ ಅಂದ್ರೆ ನೀವು ನೆಕ್ಸ್ಟ್ ಕಮೆಂಟ್ ಮಾಡ್ರಿ. Then K A S prelims hall ticket ಯಾವಾಗ ಅಂತ. ಎಸ್, ಬಿಫೋರ್ ಒಂದು ಒನ್ ವೀಕ್ ನಿಮ್ಗೆ ಹಾಲ್ ಟಿಕೆಟ್ ರಿಲೀಸ್ ಆಗ್ತದ ಕೆ ಎಸ್ the.
ಇನ್ನ U P S C ಎಕ್ಸಾಮ್ಗೆ ಕನ್ನಡ ಅಂಡ್ ಇಂಗ್ಲಿಷ್ ಲ್ಯಾಂಗ್ವೇಜ್ಗೆ ಯಾವ್ಯಾವ ಬುಕ್ ರೀಡ್ ಮಾಡ್ಬೇಕು ಅಂತದ. ಸೊ ಫ್ರೆಂಡ್ಸ್, ನಾನು ಕೆ ಎ ಎಸ್ ಆಗಿರ್ಬೋದು, ಯು ಪಿ ಎಸ್ ಸಿ ಆಗಿರ್ಬೋದು, ಸೆಪ್ರೇಟ್ ಆಗಿ ಒಂದು ಲಿಸ್ಟ್ ನ ಶೇರ್ ಮಾಡೇನಿ. ಇಂಗ್ಲಿಷ್ ಮೀಡಿಯಂದನ ಸೆಪ್ರೇಟ್ ಯಾವ್ಯಾವ ಪುಸ್ತಕಗಳನ್ನು ಓದ್ಬೇಕು, ಎನ್ ಸಿ ಆರ್ ಟಿಸ್ ಇಂದ ಹಿಡಿದ ಪ್ರತಿಯೊಂದು ಮೇನ್ಸ್ ಆಗಿರ್ಬೋದು, ಪ್ರಿಲಿಮ್ಸ್ ಆಗಿರ್ಬೋದು, ಯಾವ್ಯಾವ ಪುಸ್ತಕ ಇಂಗ್ಲಿಷ್ ಮೀಡಿಯಂದವ್ರು ಓದ್ಬೇಕಂತ ಸೆಪ್ರೇಟ್ ಮಾಡೇನಿ. ಅಂಡ್ ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳು ಯಾವ್ಯಾವ ಪುಸ್ತಕ ಓದ್ಬೇಕಂತ ಸೆಪ್ರೇಟ್ ವಿಡಿಯೋ ಮಾಡೇನಿ. ದಯವಿಟ್ಟು ಚಾನಲ್ ವಿಸಿಟ್ ಕೊಡ್ರಿ ಪ್ಲೀಸ್. ಅಕ್ಕ ರಿಪ್ಲೈ ಮಾಡಿ, U P S C mains exam ನಲ್ಲಿ ಆನ್ಸರ್ ಬರೀಲಿಕ್ಕೆ ಡ್ರಾಯಿಂಗ್ ಶೀಟ್ ಇರುತ್ತಾ ಆರ್ ರೋಲ್ ಪೇಪರ್ ಇರುತ್ತಾ ಅಂತ ಹೇಳಿ. ಆ ಸೊ ಏನ್ ಗೊತ್ತಾ, ಇಲ್ಲಿ ಬಿಗ್ನರ್ಸ್ ಎಸ್ ಈ ಒಂದ ಡೌಟ್ಸ್ ಜೆನ್ಯೂನ್ ಅದ. ಈಗ ಕ್ವಶನ್ ಪೇಪರ್ ಯಾಕಂದ್ರೆ ಈಗ ಡಿಗ್ರಿ ಅಥವಾ ಈಗ ಟೆಂತ್ ಒಳಗ್ ವಿದ್ಯಾರ್ಥಿಗಳೆಲ್ಲ ರೂಲ್ಡ್ ಒಂದ್ ಪೇಪರ್ ಒಳಗ್ ಬರೀತಿರ್ತಾರ, ಹಿಂಗಾಗಿ ಕ್ವಶನ್ ಅರೈಸ್ ಆಗಿರ್ಬೋದು. ಸೊ ನೀವ್ ಯಾವಾಗ U P S C mains ಬರೀತಿರ್ಲ, ಅಲ್ಲಿ ಅನ್ರೂಲ್ಡ್ ಅಂದ್ರೆ ಡ್ರಾಯಿಂಗ್ ಶೀಟ್ ಏನ್ ಅಂತಿರ್ಲ, ನೀವು ಅನ್ರೂಲ್ಡ್ ಪೇಪರ್ ಒಳಗ ನೀವು ಆನ್ಸರ್ ನ ಬರಿಬೇಕಾಗ್ತದ. ರೂಲ್ಡ್ ಇರಂಗಿಲ್ಲ, ಅಲ್ಲಿ ಲೈನ್ಸ್ ಎಲ್ಲ ಇರಂಗಿಲ್ಲ. ಅನ್ರೂಲ್ಡ್ ಪೇಪರ್ ಒಳಗನ ನೀವು ಎಕ್ಸಾಮ್ ನ ಬರಿಬೇಕಾಗ್ತದ mains U P S C the. I hope clear ಆಗೇತ್ ಅನ್ಕೋತೇನಿ. ಮಾಧ್ಯಮ ವಿದ್ಯಾರ್ಥಿಗಳಿದ್ರು ನೀವು English medium N C R Ts ಅನ್ನ ಓದ್ಬೇಕಾಗ್ತದ. ಬಟ್ ಸ್ಟಿಲ್ ನಿಮಗ್ ಕನ್ನಡ ಒಳಗ ಟ್ರಾನ್ಸ್ಲೇಟೆಡ್ ಬುಕ್ ಬೇಕಂತಂದ್ರ ಅವು ಅಮೆಝಾನ್ ಒಳಗ ಅವೈಲೇಬಲ್ ಅದಾವು. ನಾವೊಂದ್ ನನ್ನ ಶಾರ್ಟ್ಸ್ ಏನ್ ವಿಡಿಯೋ ಅದಾವಲ್ಲ, ಅದ್ರೊಳಗ ಪುಸ್ತಕಗಳ ಹೆಸರ ಮತ್ತ ಆಥರ್ದ್ ಎಲ್ಲಾ ನನ್ನ ಒಂದ್ ಮೆನ್ಷನ್ ಮಾಡೇನಿ. ನೀವು ಕನ್ನಡ ಮಾಧ್ಯಮ ಒಳಗ ಟ್ರಾನ್ಸ್ಲೇಟೆಡ್ ಬೇಕ್ ನಿಮಗೆ ಎನ್ ಸಿ ಆರ್ ಟಿಸ್ ಅಂದ್ರ ಅಲ್ಲಿ ಆ ವಿಡಿಯೋನ ನೋಡ್ರಿ. ಅದಾದ್ಮೇಲೆ ನೀವು ಅಮೆಝಾನ್ ಇಂದಾನು ಪುಸ್ತಕಗಳನ್ನ ತರ್ಸ್ಕೋಬಹುದು. ಸೊ ನೆಕ್ಸ್ಟ್ ಒಂದೆರಡು ಕ್ವಶನ್ಸು ಕಮೆಂಟ್ಗಳ ಆನ್ಸರ್ ರೈಟಿಂಗ್ ಮೇಲೆ ಇದ್ದು, ಆನ್ಸರ್ ರೈಟಿಂಗ್ ಮೇಲೆ ನಾ ಆಲ್ರೆಡಿ ವಿಡಿಯೋಸ್ ರೀಸೆಂಟ್ ಆಗೇ ಮಾಡೇನಿ, ದಯವಿಟ್ಟು ಚೆಕ್ ಮಾಡ್ರಿ. ಆ ಇನ್ನೊಂದ್ ಕ್ವಶನ್ ಏನೈತೆ ಅಂದ್ರ, ಅಕ್ಕ ನಾನು ಪೇಪರ್ನ ಕನ್ನಡದೊಳಗ ಬರೆಯತೀನಿ, ಬಟ್ ಪಾಲಿಸಿ ಗೌರ್ಮೆಂಟ್ ಸ್ಕೀಮ್ ಏನದಾವಲ್ಲ ಇವೆಲ್ಲ ಇಂಗ್ಲಿಷ್ ಒಳಗ ಇರ್ತಾವು. ಮೇನ್ಸ್ ಒಳಗ ಪಾಲಿಸಿ ನಾ ಇಂಗ್ಲಿಷ್ ಒಳಗ್ ಬರ್ದ ಅದನ್ನ ಎಕ್ಸ್ಪ್ಲನೇಷನ್ ಕನ್ನಡ ಒಳಗ್ ಮಾಡಬಹುದೇನ ಅಂತ. ಒಂದು ಚೂರು ಮಾಡಂಗಿಲ್ಲ. ನೀವು ಒಂದ್ ಸಲ ಏನಾರ ಕನ್ನಡ ಮಾಧ್ಯಮದೊಳಗ್ ನೀವು ಬರಿತೀನಿ ಅಂತ ಹೇಳಿ ಸೆಲೆಕ್ಟ್ ಮಾಡ್ಕೊಂಡ್ರಿ ಅಂತಂದ್ರ ಅಲ್ಲಿ ಬೇರೆ ಯಾವುದೇ ಲಿಪಿ ಒಳಗ ನೀವು ಬರೆಯಂಗಿಲ್ಲ. ಇವನ್ ಅದ ಇಂಗ್ಲಿಷ್ ಒಳಗ ಐತಿ, ಬಟ್ ಅದರದ ಟ್ರಾನ್ಸ್ಲೇಷನ್ ನಿಮಗ್ ಗೊತ್ತಿಲ್ಲ ಕನ್ನಡ ಒಳಗ ಅಂದಾಗ ಇಂಗ್ಲಿಷ್ ವರ್ಡ್ ಅನ್ನ ನೀವು ಕನ್ನಡ ಲಿಪಿ ಒಳಗ ಬರಿಬಹುದೇ ಹೊರತು ಇಂಗ್ಲಿಷ್ ಒಳಗ್ ಯಾವುದೇ ಒಂದು ಸ್ಪೆಲ್ಲಿಂಗ್ ಅನ್ನು ನೀವು ಬರೆಯಂಗಿಲ್ಲ. ಅಂಡ್ ಈ ಟ್ರಾನ್ಸ್ಲೇಷನ್ ತೀರಾ ಕಠಿಣ ಆದಾಗ ಅಷ್ಟ ಅಂತ ವರ್ಡ್ ನ ನೀವು ಕನ್ನಡಕ್ಕ ಬರಿಬಹುದೇ ಹೊರತು ಬಹಳಷ್ಟು ಆ ತರ ವರ್ಡ್ಸ್ ನ ಮಾಡಂಗಿಲ್ಲ. ಅಂಡ್ ಇಂಗ್ಲಿಷ್ ಮೀಡಿಯಂ ಒಳಗ ಏನಾರ ಒಂದ ವರ್ಡ್ ನೀವು ಬರದ್ರನು ಫೆನಾಲಿಟಿ ಆಗ್ತದ, ಮಾರ್ಕ್ಸ್ ನ ಕಳ್ಕೋ ಚಾನ್ಸಸ್ ಇರ್ತದ. ಸೊ ಹಿಂಗಾಗಿ ನೀವು ಯಾವ ಒಂದು ಲ್ಯಾಂಗ್ವೇಜ್ ಒಳಗ ಪರೀಕ್ಷೆನ ಬರೆ ಬರಿಬೇಕಂತ ಅನ್ಕೋತೀರಿ, ಡಿಸೈಡ್ ಮಾಡಿರ್ತೀರಿ, ಸೆಲೆಕ್ಟ್ ಮಾಡಿರ್ತಿರ್ಲ, ಅದೇ ಒಂದು ಲಿಪಿ ಒಳಗನ ನೀವು ಪರೀಕ್ಷೆನ ಬರಿಬೇಕಾಗ್ತದ ಮೇನ್ಸ್. ಇದ್ರ ಬಗ್ಗೆ ನೀವು ಕ್ಲಾರಿಟಿ ಇರ್ಲೇಬೇಕಾಗ್ತದ. ಇಲ್ಲಂದ್ರ ನೀವು ಎಷ್ಟ ಆನ್ಸರ್ ಚಲೋ ಬರದ್ರುನು, ಎಷ್ಟ ಡೀಟೇಲ್ಡ್ ನಮ್ಗೆ ಬರದ್ರುನು, ಇಂಗ್ಲಿಷ್ ಒಳಗ ಸಿಗತವಂತ ಒಂದಷ್ಟು ಸೆಂಟೆನ್ಸ್ ಇಂಗ್ಲಿಷ್ ಒಳಗ್ ಬರ್ದೆ ಎಕ್ಸ್ಪ್ಲನೇಷನ್ ಕನ್ನಡ ಒಳಗ್ ಮಾಡ್ದೆ ಅಂತಂದ್ರ ಡೆಫಿನೆಟ್ಲಿ ಮಾರ್ಕ್ಸ್ ಡಿಡಕ್ಟ್ ಆಗ್ತಾವು. ಸೊ ದಯವಿಟ್ಟು ಅಂತ ತಪ್ಪುಗಳನ್ನ ಮಾಡಕ್ ಹೋಗ್ಬೇಡ್ರಿ ಯಾರು. ಸೊ ಇನ್ನೊಂದು ಕ್ವಶನ್ ಏನೈತಂದ್ರ, ಮಾಸ್ಟರ್ಸ್ ಮುಗಿಯೋವರೆಗೂ ನಾನೇ ಟಾಪರ್ ಮೇಡಮ್, ಬಟ್ ಜಾಬ್ ಇನ್ನೂ ಆಗಿಲ್ಲ ಅಂತ. ಎಸ್, ನಿಮ್ಮ ಮನಸ್ಥಿತಿ ಅರ್ಥ ಆಗ್ತದ ನನಗ. ಸೊ ದಯವಿಟ್ಟು ಬೇಜಾರಾಗಕ್ ಹೋಗ್ಬೇಡ್ರಿ. ಆ ಕಲಿತ ವಿದ್ಯೆ ಯಾವತ್ತೂ ಕೈ ಬಿಡಂಗಿಲ್ಲ. ಒಂದಲ್ಲ ಒಂದ ದಾರಿ ಒಳಗ ನೀವು ಕಷ್ಟಪಟ್ಟು ಕಲ್ತಿದ್ದ ವಿದ್ಯೆ ನಿಮ್ಮ ಕೈ ಹಿಡ್ದ ಹಿಡಿತೈತಿ. ಯಾಕಂದ್ರ ಪ್ರತಿ ವರ್ಷನೂ ಟಾಪರ್ ಆಗೋದು ಒಂದು ಕ್ಲಾಸ್ ಒಳಗಂದ್ರ ಅದು ಈಸಿ ಅಲ್ಲ. ಹಗಲ ರಾತ್ರಿ ಕಷ್ಟಪಟ್ಟಾಗನ, ಬಹಳಷ್ಟು ಸ್ಯಾಕ್ರಿಫೈಸ್ ಮಾಡಿದಾಗನ ನೀವು ಒಂದು ಟಾಪರ್ ಆಗಿರ್ತೀರಿ, ಒಂದು ಸ್ಕೂಲ್ ಆಗಿರ್ಬೋದು, ಕಾಲೇಜ್ ಒಳಗ. ಇವಾಗಿನ ಒಂದು ಈ ಒಂದು ಕಾಂಪಿಟೇಟಿವ್ ವರ್ಲ್ಡ್ ಒಳಗ ಅದೊಂದು ದೊಡ್ಡ ಸಮುದ್ರ ಇದ್ದಂಗ. ಸೊ ಇಲ್ಲಿ ಒಂದಷ್ಟು ಸಲ ಕೆಲವೊಂದ್ ಟೈಮ್ ಸಕ್ಸಸ್ ಲೇಟ್ ಆಗಿ ಸಿಗ್ ಸಿಗ್ಬಹುದು, ಬಟ್ ಸಿಗೋದೇ ಇಲ್ಲ ಅಂತಲ್ಲ. ಸೊ ದಯವಿಟ್ಟು ಹೋಪ್ ನ ಕಳ್ಕೊಳಕ್ ಹೋಗ್ಬೇಡ್ರಿ. ನಿಮ್ಮ ಪ್ರಯತ್ನನ ಮುಂದುವರ್ಸಿ. ಒಂದಲ್ಲ ಒಂದ್ ವೇ ಒಳಗ ನಿಮ್ಮ ಕಲಿತ ವಿದ್ಯೆ, ನೀವು ಕಷ್ಟಪಟ್ಟ ಶ್ರಮಕ್ಕಂತ್ರು ಫಲ ಸಿಕ್ಕ ಸಿಗ್ತದ. ನಾನು ಏಟ್ ಇಯರ್ಸ್ ಇಂದ ಪ್ರಿಪೇರ್ ಮಾಡತೇನಿ, ಗೌರ್ಮೆಂಟ್ ಜಾಬ್ಗೆ ಟ್ರೈ ಮಾಡತೇನಿ, ಬಟ್ ಇನ್ನ ಆಗತ್ತಿಲ್ಲ ಅಂತ ಹೇಳಿ. ಸೊ ದಯವಿಟ್ಟು ಡಿಮೋಟಿವೇಟ್ ಆಗಾಕ್ ಹೋಗ್ಬೇಡ್ರಿ. ಸದ್ಯಕ್ಕಿನ ಒಂದು ಸಿಚುವೇಶನ್ ಹಂಗದ, ಒಂದು ಎಕ್ಸಾಮ್ಗಳು ನಡೆದ್ರೂ ಕ್ವಶನ್ ಪೇಪರ್ ಲೀಕ್ ಆಗಿರ್ಬೋದು, ರದ್ದ್ ಆಗಿರ್ಬೋದು, ಇದರಿಂದ ವರ್ಷಗಳು ಉರುಳಾತವು. ಸೊ ಇದಕ್ಕ ನೀವು ನಿಮ್ಮ ಪ್ರಿಪ್ರೇಷನ್ ಲೋ ಐತಿ ಅಥವಾ ನಾ ಡಿಸರ್ವ್ ಇಲ್ಲ ಅಂತೇಳಿ ಯಾವ್ದೇ ಕಾರಣಕ್ಕೂ ತಪ್ಪು ತಿಳ್ಕೊಕ್ ಹೋಗ್ಬೇಡ್ರಿ. ಇದು ಸಿಸ್ಟಮ್ ಅದೊಂದ್ ತಪ್ಪದ. ಸೊ ನಿಮ್ಮ ಮೇಲೆ ನಿಮ್ ಕಾನ್ಫಿಡೆನ್ಸ್ ಇಟ್ಕೊಂಡ್ ಕಸ ಪ್ರಿಪ್ರೇಷನ್ ನ ಕಂಟಿನ್ಯೂ ಮಾಡ್ರಿ, ಬಟ್ ಜೊತೆಗೆ ಒಂದು ಪ್ಲಾನ್ ಬಿ ಜೊತೆ ನಿಮ್ಮ ಪ್ರಿಪ್ರೇಷನ್ ನ ಕಂಟಿನ್ಯೂ ಇಡ್ರಿ ಅನ್ನೋದು ನನ್ನ ಒಂದ್ ಸಜೆಷನ್. ಅಂಡ್ ಜೊತೆಗೆ ಈ ವಾರ ಜಾಸ್ತಿ ಒಂದು ಕಮೆಂಟ್ಸ್ ಕ್ವಶನ್ಸ್ ಏನ್ ಬಂದಿಲ್ಲ, ಬಟ್ ಬಹಳಷ್ಟು ಕ್ವಶನ್ಸ್ ನನಗ್ ಮೋಟಿವೇಟ್ ಮಾಡೋ ತರ ಅವ. ನೀವು ಮಾತಾಡೋ ಶೈಲಿ ಆಗಿರ್ಬೋದು, ನಿಮ್ಮ ಎಕ್ಸ್ಪ್ಲನೇಷನ್ ಆಗಿರ್ಬೋದು ಚಲೋ ಐತಿ ಅಂಡ್ ಮೋಟಿವೇಶನ್ ಸಿಗಾತೈತಿ. ಈ ತರ ನೀವು ಏನು ಒಂದಷ್ಟು ಪಾಸಿಟಿವ್ ಕಮೆಂಟ್ ಮಾಡ್ತೀರ, ರಿಯಲ್ ಏನಾಗೋದ್ರಿಂದ ಒಂದು ನೆಕ್ಸ್ಟ್ ಲೆವೆಲ್ ಒಂದು ಬೂಸ್ಟ್ ಸಿಗ್ತದ. ಒಂದೊಂದ್ಸಲ ಪ್ರತಿಯೊಬ್ಬರಿಗೂ ಮೂಡ್ ಆಫ್ ಆಗ್ತಿರ್ತದ, ಆ ತರ ಏನ್ ಅನಿಸ್ತಿರ್ತದ ಅಂದ್ರೆ ವಿಡಿಯೋ ಮಾಡಕ್ ಒಂದೊಂದ್ಸಲ ಮನ್ಸ್ ಬರ್ತಿರಂಗಿಲ್ಲ. ಬಟ್ ಯಾವಾಗ ನೀವ್ ಈ ತರ ಎನ್ಕರೇಜ್ ಮಾಡ್ತಿರಲ್ಲ, ನಿಮ್ಮ ಮಾತಿನ ಶೈಲಿ ಚಲೋ ಅದ, ನಿಮ್ಮ ಇನ್ಫಾರ್ಮೇಶನ್ ಇಂದ ನಮ್ಗೆ ಯೂಸ್ಫುಲ್ ಆಗತೈತಿ ಅಂಡ್ ಒಳ್ಳೆ ಕಂಟೆಂಟ್ ಕೊಡಾತೀರಿ, ಈ ತರ ಕಂಟಿನ್ಯೂ ಮಾಡ್ರಿ, ಹಿಂಗ ಬಹಳಷ್ಟು ನಿಮ್ಮ ಒಂದು ಪಾಸಿಟಿವ್ ಏನ್ ಕಮೆಂಟ್ಸ್ ಬರ್ತಾವಲ್ಲ, ಇದರಿಂದ ನಂಗ ನೆಕ್ಸ್ಟ್ ವಿಡಿಯೋಸ್ ಮಾಡ್ಲಿಕ್ಕೆ ಒಂದ್ ಬೂಸ್ಟ್ ಸಿಗಾತೈತಿ. ಇದೇ ತರ ನೀವು ಒಂದ್ ಸಪೋರ್ಟ ಕೊನೆವರೆಗೂ ಇರ್ತೈತಿ ಅನ್ಕೋತೇನಿ. ನೆಕ್ಸ್ಟ್ ವಿಡಿಯೋ ಒಳಗ ಸಿಗೋಣ. Thank you.